ಯುವರತ್ನ ಅವಾರ್ಡ್ಸ್ ಎರಡು ಸಾವಿರದ ಇಪ್ಪತ್ತೈದು. ಪ್ರಾಯೋಜಕರು E V partner A one Star Power Plus, the new revolution.
Shri C M Shahbaz Khan, A one Star Power Plus ಸಂಸ್ಥಾಪಕರು ಮತ್ತು ಸಿಇಒ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಸಿಎಂ ಶಹಬಾಜ್ ಖಾನ್ ಬೆಂಗಳೂರಿನ ಯುವ ಉದ್ಯಮಿಯಾದ ಇವರು A one Star Power Plus ಸಂಸ್ಥಾಪಕರು ಮತ್ತು ಸಿಇಒ. ಉದ್ಯಮದ ಜೊತೆಗೆ ರಾಜಕೀಯ ಹಾಗೂ ಸಮಾಜ ಸೇವೆಯಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ಕಾನೂನು ಸಲಹೆಗಾರ, ಪ್ರೇರಕ ಭಾಷಣಗಾರ, ನಾಯಕತ್ವ ಸಲಹೆಗಾರ, ಟಿವಿ ನಿರೂಪಕರೂ ಹೌದು. ನಟ, ನಿರ್ದೇಶಕ, ಬರಹಗಾರ, ಗಾಯಕ ಮತ್ತು ನಿರ್ಮಾಪಕರೂ ಆಗಿದ್ದಾರೆ. ಇದೀಗ ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆಗೆ ಇವಿ ಸ್ಕೂಟರ್ ಮಾರುಕಟ್ಟೆಗೆ ಪರಿಚಯಿಸಿದ್ದಾರೆ. ತುಂಬಾ ಕಡಿಮೆ ದರದಲ್ಲಿ A one Star Power Plus ಅನ್ನುವ ಅಡಿಬರಹದಲ್ಲಿ ಈ ಎಲೆಕ್ಟ್ರಿಕ್ ಸ್ಕೂಟರ್ ಮಾರುಕಟ್ಟೆಯಲ್ಲಿ ಗ್ರಾಹಕರಿಗೆ ಸಿಗಲಿದೆ. ನಿಮ್ಮ ನಿತ್ಯದ ಓಡಾಟಕ್ಕೆ ಇದು ಸಹಕಾರಿಯಾಗಲಿದೆ. ಇವರಿಗೆ ಜೀ ಕನ್ನಡ ನ್ಯೂಸ್ ಯುವರತ್ನ ಅವಾರ್ಡ್ ನೀಡೋಕೆ ನಾವು ಹೆಮ್ಮೆ ಪಡುತ್ತೇವೆ.
ಎಲ್ಲಿ ಗಂಟ ನಮ್ಮನ್ನು ಅವಮಾನಿಸ್ತಾರೋ, ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ಹೀಯಾಡಿಸ್ತಾರೋ, ನೀನು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೋ, ಇಂಥವ್ರಿಗೆಲ್ರಿಗೂ ಕೂಡ ಯುವರತ್ನ ಅಂತ ಒಂದು ಕಾರ್ಯಕ್ರಮ ನಡೀತದೆ, ಅದರಲ್ಲಿ ಅವಾರ್ಡ್ ಕೊಡ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದರೆ, ಈ ನಮ್ಮ ನಾಡಿನಲ್ಲಿ ಹುಟ್ಟಿದ್ರೆ ಗಂಗಾ, ಚೌಡ, ಚಾಲುಕ್ಯ, ರಾಷ್ಟ್ರಕೂಟ, ಹಕ್ಕಬುಕ್ಕ, ಗಂಡುಗಲಿ ರಾಮ, ಕೆಂಪೇಗೌಡ, ಹೈದರಲಿ, ಟಿಪ್ಪು, ಪುಲಕೇಶಿ, ನೃಪತುಂಗ, ಶಾತವಾದ, ಅತ್ತಿಮಾಬೇಕ್, ಚಂದ್ರಗುಪ್ತ ನಾಯಕ, ಬೆಳವಡಿ ಮಲ್ಲಮ್ಮ, ಕುವೆಂಪು, ಕಾರನ್, ಕಾರ್ನಾಳ್, ಕಂಬನ್, ಅನಂತಮೂರ್ತಿ, ಗೋಕರ, ಶರಣರ, ದಾಸರ, ಸಂತರ, ಮನಿಯರ, ಜನಪದರ, ಜನಸಾಮಾನ್ಯರ ಹೆಮ್ಮೆಯ ನಾಡು ನುಡಿ ಕನ್ನಡ, ಕನ್ನಡ, ಕನ್ನಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಂತಹ ನಾಡಲ್ಲಿ ಹುಟ್ಟಿದ ಮೇಲೆ ನಾವು ಏನಾದರೂ ಸಾಧನೆ ಮಾಡಲೇಬೇಕು. ಹಾಗಾಗಿ ಇವತ್ತು ನಮಗೆ ಇಂತಹ ಒಂದು ಆಪರ್ಚುನಿಟಿಯನ್ನು ಕೊಟ್ಟು ನಮಗೆ ಸಪೋರ್ಟನ್ನು ತೋರಿಸ್ತಿ ಒಂದು ಜೀ ಕನ್ನಡ ಒಂದು ಮಾಧ್ಯಮ ನಮ್ಮೆಲ್ರಿಗೂ ಕೂಡ ಒಂದು ಶಕ್ತಿ ತುಂಬಿದೆ ಅಂತ ಹೇಳಿದ್ರೆ ಅದು ಸುಳ್ಳಾಗಲ್ಲ. ಇಂಥದ್ರಲ್ಲಿ ನಮ್ಮ ರವಿ ಸರ್ ಅವರು ಬಹಳಷ್ಟು ಯುವಕರ ಇರುವಂತಹ ಕಲೆಯನ್ನು ಕಂಡುಹಿಡ್ದು ಅವ್ರಿಗೆ ತಗೊಂಡು ಬಂದು ಅವ್ರಿಗೆ ಸನ್ಮಾನಿಸಿ ಅವ್ರಿಗೆ ಇಂತಹ ಒಂದು ವೇದಿಕೆಗಳು ಕ್ರಿಯೇಟ್ ಮಾಡೋದ್ರಿಂದ ನಮ್ಮ ಕರ್ನಾಟಕದಲ್ಲಿರೋ ಎಲ್ಲ ಯುವಕರಿಗೂ ನಾನು ಹೇಳಕ್ಕೆ ಹೇಳಿ ಇಷ್ಟಪಡ್ತೀನಿ, ನಿಮಗೋಸ್ಕರ ಒಂದು ಧ್ವನಿ ಇದೆ, ಯುವಕರಿಗೋಸ್ಕರ ಒಂದು ಧ್ವನಿ ಇದೆ ಅಂತ ಹೇಳಿದ್ರೆ ಅದು ಜೀ ಕನ್ನಡ ನ್ಯೂಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಇವತ್ತು ವೇದಿಕೆ ಮೇಲೆ ಇರುವಂತಹ ನಮ್ಮ ಯುವರಾಜ್ ಅವರು ಕೂಡ ಬಹಳಷ್ಟು ಅವರ ಕುಟುಂಬ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳಿದ್ರೆ ಇವತ್ತಿಗೂ ಕೂಡ ಮನಸ್ಸಿಂದ ಬರುತ್ತೆ, ನಮಸ್ಕಾರ ಕರ್ನಾಟಕ ಹೇಗಿದ್ದೀರಾ ಅಂತ. ಈ ವಯಸ್ಸು ಇಲ್ಲಿಗೂ ಕೂಡ ಯಾವುದೇ ಕಾರಣಕ್ಕೂ ಮರೆಯಲಾಗದಂಥದ್ದು. ಆಮೇಲೆ ನಮ್ಮ ಸದಾನಂದ ಗೌಡರು ಅವರು, ನಾವು ಎಂಟನೇ ಕ್ಲಾಸಲ್ಲಿದ್ವಿ, ಅವರು ಅವ್ರ ಪಿರಿಯಡಲ್ಲಿ ಸೈಕಲ್ ಕೊಡ್ತಾಯಿದ್ರು. ಸರ್, ಇವತ್ತು ನಾನು ಬೆಳೆದು ಇಡೀ ರಾಜ್ಯಕ್ಕೆ ನಾನು ಬರೀ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನಾನು ಟೂ ವೀಲರ್ ಕೊಡ್ತಾ ಇದ್ದೀನಿ ಸರ್. ಸೊ ಇದು ನೀವು ಮಾಡಿದಂಥ ಉಪಕಾರ. ಯಾಕಂದರೆ ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು. ಸೊ ಅಂಥ ಟೈಮಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಅಂಥ ಸಮಯದಲ್ಲಿ ಎಲ್ಲ ಯುವಕರಿಗೆ ಅನ್ನ ಕೊಡೋ ಒಂದು ಕಾರ್ಯಕ್ರಮ ಹಾಗೂ ಸೈಕಲ್ ಕೊಡುವಂಥ ಕಾರ್ಯಕ್ರಮವನ್ನು ಶುರು ಮಾಡಿದರು. ಆಮೇಲೆ ಸಿ ಟಿ ರವಿ ಸಾಹೇಬರು ಅವರು ಹೇಳಬೇಕಂದ್ರೆ, ಸಿ ಟಿ ರವಿ ಸಾಹೇಬರು ಮತ್ತು ನಾನು ಡಿಬೇಟ್ಗಳಲ್ಲಿ ಚರ್ಚೆಯಲ್ಲಿ ಇಲ್ಲ ಅಂತ ಹೇಳಿದ್ರೆ ರಾಜಕಾರಣ ನಡೆಯೋದು ಮುಂದಿನ ದಿನಗಳಲ್ಲಿ ಕಷ್ಟ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಏನಾದರೂ ಒಂದು ಮಾತಾಡಿದ್ರೆ, ಒಂದು ಚರ್ಚೆ ಇದ್ದರೆ ನ್ಯೂಸ್ ಅವ್ರಿಗೂ ಕೆಲಸ ಇರುತ್ತೆ ಅಂತ. ಸೊ ಹಾಗಾಗಿ ನಮ್ಮ ಯುವಕರಿಗೆ ಒಂದು ಕಣ್ಮಣಿ ಆಗಿರುವಂಥ ಸಿ ಟಿ ರವಿ ಸಾಹೇಬ್ರೆ, ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಆಮೇಲೆ ನಮ್ಮ ರವಿ ಸಾಹೇಬ್ರ ಜೊತೆ ನಮ್ಮ ದಿವ್ಯಾ ಮೇಡಮ್ ಅವರು ಬಹಳಷ್ಟು ವಿಚಾರಗಳನ್ನು ನಮ್ಮನ್ನು ತಿಳಿಸಿ ನಮ್ಮ ತಲೆಯಲ್ಲಿ ಹಾಕಿ, ಯಾಕಂತ ಹೇಳಿದರೆ ಒಂದು ಡಿಬೇಟ್ ಕೂತ್ಕೊಂಡು ಮಾತಾಡ್ಬೇಕಂತ ಹೇಳಿದರೆ ಬಹಳಷ್ಟು ವಿಷಯಗಳು ತಿಳಿದಿರ್ಬೇಕಾಗುತ್ತೆ. ಅಂಥ ಸಮಯಗಳಲ್ಲಿ ಎಲ್ಲ ಸಪೋರ್ಟ್ ಮಾಡಿ, ಆಮೇಲೆ ನಮ್ಮ ಗುರುಗಳಿದ್ದಾರೆ ಒಬ್ಬರು, ಯಾಕಂತ ಹೇಳಿದರೆ ಆ ಜೀ ಕನ್ನಡದಲ್ಲಿ ನಮ್ಮ ಗುರುಗಳವರು ನಾವು ನೆನೆಸ್ಕೊಳ್ಳೇಬೇಕಾಗುತ್ತೆ. ಅವ್ರು ಇಲ್ದಂಗೆ ಯಾವುದೇ ರೀತಿಯ ಕೆಲಸ ಆಗಲ್ಲ ಅಂತ ಅನ್ಕೊತೀನಿ. ಯಾಕಂದರೆ ನಾವೆಲ್ಲೋ ಕೆಲಸದಲ್ಲಿ ಬ್ಯುಸಿ ಇದ್ದರೂ ಕೂಡ ಅವರು ಕರೆದು ನಮ್ಮನ್ನು ನೀನು ಮಾಡ್ಬೋದು, ನಿನ್ನ ಕೈಲಿ ಸಾಧ್ಯ ಇದೆ, ಮುಂದುವರ್ಬೋದು ಅಂತ ಹೇಳಿ ದಾರಿ ತೋರಿಸೋರು ಇವತ್ತು ಬಹಳಷ್ಟು ಕಡಿಮೆ. ಗುರು ಅಂತ ಹೇಳಿದ್ರೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರೆ. ನಾವು ಎಲ್ಲರಿಗೂ ಹೇಳೋದಿಷ್ಟೇ, ಜನಗಳು ನೀವೆಲ್ಲರೂ ಕೂಡ ನನ್ನನ್ನು ಸಹಕಾರ ಕೊಡಿ. A one star power plus ಅನ್ನುವಂಥ ಗಾಡಿನ ಇವತ್ತೇ ನಾನು ಎಲ್ಲರ ಮುಂದೆ ನಮ್ಮ ರವಿ ಸರ್ ಅವ್ರು ಹೇಳ್ದಾಗೆ ನಿಮ್ಮ ಕಣ್ಮುಂದೆ ನಾವು ಇದೇ ಗಾಡಿ ಕೇವಲ ಮೂವತ್ತು ಸಾವಿರ ರೂಪಾಯಿಗೆ. ಭಾಳ ಜನಕ್ಕೆ ಡೌಟ್ ಇದೆ, ಇದು ನಡೀತದೋ ಇಲ್ವೋ ಅಂತ ಹೇಳಿ. ಆ ಥರ ಯಾವುದೇ ರೀತಿಯ ಡೌಟ್ ಪಡೋದು ಬೇಡ. ಯಾಕಂತ ಹೇಳಿದ್ರೆ ಈ ಗಾಡಿ ಇಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದಂಥದ್ದು. ಆಮೇಲೆ ಚೈನಾದು ಯಾವುದೇ ರೀತಿಯ ನಾವು ಪಾರ್ಟ್ಸ್ಗಳನ್ನು ಉಪಯೋಗಿಸ್ತಾ ಇಲ್ಲ. ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ಬಹಳಷ್ಟು ಬಿ ವಿರೋಧವಾಗಿ ಚೈನಾಗೋಸ್ಕರ ಇದು ಮಾಡ್ತಾರೆ. ಸೊ ಸರ್, ನೀವು ಈ ಥರ ಮಾಡೋದ್ರಿಂದ ನಾವು ಮುಂದುವರಿತಾ ಇದ್ದೀವಿ ಅಂತ ಹೇಳೋಕ್ಕೆ ನಿಮಗೆ ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಕೊಟ್ಟು ನನಗೊಂದೆರಡು ಮಾತಾಡೋಕ್ಕೆ ಕೊಟ್ಟಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ಧನ್ಯವಾದಗಳು.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ ಎಲೆಕ್ಟ್ರಿಕ್ ಸ್ಕೂಟರ್. ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ದೊರೆಯಲಿದೆ A one star power plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine four zero three eight nine two three double three.